ಸ್ನೇಹಿತರೆ, ಹಿಂಗೆಲ್ಲ ಮಾತಾಡ್ಬೇಕಾದ್ರೆ ಏನು Manjunath_Sir ಹೀಗೆಲ್ಲ ಮಾತಾಡ್ತಾರೆ ಅಂತ ಇದ್ದರೆ, ಎಲ್ಲರೂ ಮಡಿವಂತಿಕೆ ಮಾಡ್ತಾ ಇದ್ರೆ, ನೋ ಬಡಿ, ಟೀಚರ್ಸ್ ಮಾತಾಡೋಕೆ ರೆಡಿ ಇಲ್ಲ, ಪೇರೆಂಟ್ಸ್ ಮಾತಾಡೋಕೆ ರೆಡಿ ಇಲ್ಲ, ಸಮಾಜದಲ್ಲಿ ಯಾರು ಹಿರಿಯರು ಮಾತಾಡೋಕೆ ರೆಡಿ ಇಲ್ಲ. ಅಯ್ಯೋ ಇಂಥದ್ದೆಲ್ಲ ಮಾತಾಡೋದು ನನ್ನ ಘನತೆಗೆ ಕುಂದು ತರುತ್ತೆ, ಎಲ್ಲರೂ ಮದಿವಂತ ಮಡಿವಂತಿಕೆ ಮಾಡ್ತಾ ಇದ್ರೆ ಯಾರು ಮಾತಾಡ್ತಾರೆ ಅನ್ನೋ ಕಾರಣಕ್ಕೆ ನಾನು ಮಾತಾಡ್ತಿದ್ದೀನಿ ಅಷ್ಟೇ. ಇಲ್ಲೊಂದು ಕರಾಳ ಮೌನ ಇದೆ, ಇಲ್ಲೊಂದು ಅಜ್ಞಾನ ಇದೆ. ಸೆಕ್ಷುಯಲ್ ಮ್ಯಾಟರ್ ಅಂತ ಅಂದರೆ ಅದು ಮಾತಾಡೋದು ತಪ್ಪು ಅನ್ನೋ ರೀತಿಯಲ್ಲಿ ಒಂದು ಅಜ್ಞಾನ ನೆಲೆಸ್ಕೊಂಡಿದೆ. ಇದರಿಂದಾಗಿ ನಮ್ಮ ಯುವಕ ಯುವತಿಯರಿಗೆ ಏನದು ಅನ್ನೋದೇ ಗೊತ್ತಿಲ್ಲದೆ ಸರ್ವನಾಶ ಆಗ್ತಾ ಇದ್ದಾರೆ. ಹಾಗಾಗಿ ಮಾತಾಡಲೇಬೇಕು. ಸ್ನೇಹಿತರೆ, who is the enemy of knowledge? Arjuna ಕೇಳ್ತಾನೆ, ಜ್ಞಾನದ ಶತ್ರು ಯಾವುದು? ಆವಾಗ ಕೃಷ್ಣ ಹೇಳ್ತಾರೆ, ಕಾಮರೂಪೇಣ ಕೌಂತೇಯ, ಕುಂತಿಪುತ್ರನೇ, ಕಾಮರೂಪೇಣ ಕೌಂತೇಯ ಜ್ಞಾನಿನೋ ನಿತ್ಯವೈರಿಣ. ಜ್ಞಾನಿಗೆ ನಿತ್ಯ ವೈರಿಯಾಗಿರೋದೇ ಕಾಮ. Lust is eternal enemy of the knowledge. ಸದಾ ಒಂದು ನಮಗೆ ಶತ್ರು ಆಗಿರೋದೇ ಲಸ್ಟ್. ಆ ಲಸ್ಟನ್ನು ನಾವು ರೂಲ್ ಮಾಡದೆ ಹೋದರೆ ನಮ್ಮ ನಾಲೆಡ್ಜ್ ಗೇನ್ ಆಗೋದಿಲ್ಲ. What is called lust? Lust ಅಂತ ಅಂತಂದರೆ ಏನು ಅಂತ ನೀವು ಅನ್ಬೋದು. ಲಸ್ಟ್ ಅಂತ ಅಂದರೆ ಸ್ಪಿರಿಚುಯಾಲಿಟಿ ಪ್ರಕಾರ the desire. ಒಂದು ನೀವು ಆಸೆ ಪಡ್ತಾ ಇದ್ದೀರಾ ದೇವರಿಗೆ ವಿರುದ್ಧವಾದ್ದು, ಅಂದರೆ ದೇವರಿಗೆ ಬೇಡವ, ಇರ್ರಿಲೆವೆಂಟ್ ಟು the god, ದೇವರಿಗೆ ಇರ್ರಿಲೆವೆಂಟ್ ಆದ ವಿಚಾರವನ್ನು ನೀವೇನು ಥಿಂಕ್ ಮಾಡ್ತೀರಾ, that is lust ಅನ್ನತ್ತೆ ಸ್ಪಿರಿಚುವಲ್. ಬಟ್ ನಾನು ಎಕ್ಸಾಮ್ ವಾರಿಯರ್ಸ್ಗೆ ಹೇಳೋದು, the desire irrelevant to the goal. ನಿಮ್ಮ ಗುರಿಗೆ ಇರ್ರಿಲೆವೆಂಟ್ ಆದ ಏನು ವಿಚಾರಗಳು ನಿಮ್ಮ ತಲೆಯಲ್ಲಿ ಬರ್ತಾ ಇದೆಯೋ that is called lust. The desire for sex, genital gratification, ಇದನ್ನು ನಾವು ಲಸ್ಟ್ ಅಂತ ಕರಿತೀವಿ. ಈ ಲಸ್ಟಿಂದ ಹೊರಗೆ ಬರದೇ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನೀವಂದುಕೊಂಡ ಯಶಸ್ಸು ಸಿಗಲ್ಲ. ಸಿಗ್ಬೋದು ಯಶಸ್ಸು, ಚೋಟ ಮೋಟ ಸಿಗ್ಬೋದು. ನೀವಂದುಕೊಂಡ ಯಶಸ್ಸು ಸಿಗಬೇಕು ಅಂದರೆ ಇದನ್ನು ಗೆಲ್ಲೇಬೇಕಾಗತ್ತೆ. ಅರ್ಥಾತುರಾಣಂ ನ ಶೃಣ ನ ಬಂಧು ಕಾಮಾತುರಾಣಂ ನ ಭಯ ನ ಲಜ್ಜಾ. ಏನು ಲಸ್ಟ್ ನಮಗೆ ಬಂದಿದೆ ಅಂತಂದರೆ ದಟ್ಸ್ ಕಾಮ. ಕಾಮದ ಬಯಕೆ ಇದ್ದವನಿಗೆ ಭಯನೂ ಇರಲ್ಲ, ಲಜ್ಜೆನೂ ಇರಲ್ಲ. ರೀಸೆಂಟ್ಲಿ ಒಬ್ಬ ಪೊಲೀಸ್ ವುಮೆನ್ ಬರ್ತಾರೆ ನನ್ನ ಆಫೀಸ್ಗೆ. ಸರ್, ನಿಮ್ಮ ಆಫೀಸಿಗೆ ಬರ್ತಾ ಅಲ್ಲಿ ನೋಡ್ತಾ ಇದ್ದೆ, ಒಂದು ಕಾಲೇಜ್ ಹುಡುಗ ಹುಡುಗಿ ರೋಡಲ್ಲಿ ಹಗ್ ಮಾಡ್ಕೊಂಡಿದ್ದಾರೆ ಸರ್. ನಾನು ಪೊಲೀಸ್ ಬರ್ತಾ ಇದ್ದೀನಿ ಅಂತ ಅವ್ನು ಹೇಳಿದ್ರು ಆ ಹುಡುಗಿ ಕೇರ್ ಮಾಡ್ತಾ ಇಲ್ಲ ಸರ್. ಕೇರ್ ಮಾಡಲ್ಲ ಅವರು. ಯಾಕೆ ಮಾಡಲ್ಲ ಅಂತಂದರೆ ಕಾಮಾತುರಾಣಂ ನಾ ಭಯಂ ನಾ ಲಜ್ಜ. ಭಯನೂ ಇರಲ್ಲ, ನಾಚಿಕೆನೂ ಇರಲ್ಲ. ಗೊತ್ತಿರಬೇಕು ನಿಮಗೆ, ಕಾಮಾತುರಾಣಮಿಂದ ಅದ್ ಅಪ್ಗ್ರೇಡ್ ಆಗಲೇಬೇಕು ವಿದ್ಯಾತುರಾಣಂ. ನಾಲೆಡ್ಜ್ನ ವಿದ್ಯೆಯ ತುರಾಣ ಇದ್ದವ್ರಿಗೆ ನಾ ಸುಖಂ ನಾ ನಿದ್ರಾ. ನೀವೇನು ಸುಖ ಅಂತ ಬಯಸ್ತೀರೋ ಆ ಸುಖದ ಬಯಕೆ ಇರೋದಿಲ್ಲ, ನಿದ್ರೆಯ ಬಯಕೆ ಇರೋದಿಲ್ಲ. ಅವರೊಂದು ಅದ್ಭುತ ಜೀವಿಗಳಾಗ್ತಾರೆ. ಹಾಗಾಗಿ you must win the ಕಾಮ, you must target towards Vidya. ಆವಾಗ ನಿಮಗೆ ಸಕ್ಸಸ್ ಬರುತ್ತೆ.
ಈ ಕಂಟೆಂಟ್ ರೆಡಿ ಮಾಡಬೇಕಾದ್ರೆ ನಾನು ಹೆಣ್ಮಕ್ಳು ಏನಾದರೂ ಹೇಳಿದಾರಾ ಇದು ರಿಲೇಟೆಡ್ ಆಗಿ, ಹೆಣ್ಮಕ್ಳಿಗೆ ಏನಾದರೂ ಇದೆಯಾ? ಯಾಕಂದರೆ ಹಿಂದೊಂದು ವಿಡಿಯೋ ಮಾಡಿದ್ದೆ ಸೆಕ್ಸ್ ಅಂಡ್ ಸಕ್ಸಸ್ ಅಂತ, ಅಲ್ಲೂ ಕೂಡ ನಾನು ಹೆಚ್ಚು ಯುವಕರನ್ನ ಫೋಕಸ್ ಮಾಡಿ ಮಾತಾಡಿದ್ದೆ. ಬಟ್ ಯುವತಿಯರಿಗೆ ಫೋಕಸ್ ಮಾಡಬೇಕಲ್ಲ, ಆ ರಿಲೇಟೆಡ್ ಆಗಿ ಏನಾದ್ರು ಇದೆಯಾ ಅಂತ ಸರ್ಚ್ ಮಾಡೋಕೆ ಹೋದಾಗ ತಪೇಶ್ವರಿ ಭಾರತಿ ಅಂತ ಒಬ್ಬ ಸಾಧ್ವಿ ಇವರ ಒಂದು ವಿಡಿಯೋ ಸಿಕ್ತು. ತುಂಬ ಅದ್ಭುತವಾಗಿ ಇದೇ ವಿಚಾರವನ್ನು ಮಾತಾಡಿದ್ದಾರೆ. ಒಬ್ಬ ಸಾಧ್ವಿ ಒಂದು ಸ್ಕೂಲ್ ಕಾಲೇಜ್ನ ಆಡಿಯನ್ಸ್ ವಿದ್ಯಾರ್ಥಿಗಳಿಗೆ, ಸಾವಿರಾರು ವಿದ್ಯಾರ್ಥಿಗಳಿಗೆ ಸೆಕ್ಸ್ ರಿಲೇಟೆಡ್ ಆಗಿ, ಏನಿದು ನಮ್ಮ ಬ್ರಹ್ಮಚರ್ಯ ರಿಲೇಟೆಡ್ ಆಗಿ ಅದ್ಭುತವಾದ ಮಾತಾಡ್ತಾರೆ. ಅವರು ಭಾಳ ಚೆನ್ನಾಗಿ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ಅಂತಂದರೆ, ನಿಮ್ಮ ಲೈಫನ್ನು ಟ್ರಾನ್ಸ್ಪರೆಂಟಾಗಿ ಇಟ್ಕೊಂಡಿಲ್ಲ ಅಂದರೆ ಅಲ್ಲೇ ಬ್ರಹ್ಮಚರ್ಯ ಹೋಗ್ತಾ ಇದೆ ಅಂತ ಅರ್ಥ. ಅಲ್ಲಿ ನೋಡಿ, ಒಂದು ಪಾಟ್ ಇಟ್ಕೊಂಡಿದ್ದಾರೆ, ಅದು ಟ್ರಾನ್ಸ್ಪರೆಂಟ್, ಅದರೊಳಗೆ ನೀರು ಹಾಕ್ಕೊಂಡಿದ್ದಾರೆ. ಇಷ್ಟು ಕ್ರಿಸ್ಟಲ್ ಕ್ಲಿಯರ್ ಆಗಿರಬೇಕು ನೀವು ಯುವಕ ಯುವತಿಯರು. ಈ ಕ್ರಿಸ್ಟಲ್ ಕ್ಲಿಯರ್ ಇಲ್ಲದೆ ಇದ್ದಾಗ ಏನಾಗುತ್ತೆ, ಸ್ವಲ್ಪ ಕಂಟ್ಯಾಮಿನೇಷನ್, ಕದ್ದು ಕದ್ದು ಸ್ವಲ್ಪ ವಿಡಿಯೋ ನೋಡೋಕೆ ಸ್ಟಾರ್ಟ್ ಮಾಡ್ತೀರಾ, ಕದ್ದು ಕದ್ದು ಸ್ವಲ್ಪ ಏನೋ ಅಶ್ಲೀಲ ಸಾಹಿತ್ಯ ಓದೋಕೆ ಸ್ಟಾರ್ಟ್ ಮಾಡ್ತೀರಾ, ಕದ್ದು ಕದ್ದು ನಂಗ ನಾಚ್ ನೋಡೋಕೆ ಸ್ಟಾರ್ಟ್ ಮಾಡ್ತೀರಾ. ಸಿಂಪ್ಲಿ ಈಗ ಮುಂಚೆಲ್ಲ ನಾವು ಒಂದು ಕಾಲದಲ್ಲಿ ಹೇಗಿತ್ತು ಅಂತ ಅಂದರೆ, ಆ ಕ್ಯಾಬರೆ ಅನ್ನೋ ಡ್ಯಾನ್ಸ್ಗಳಿಗೆ ಬೇರೆ ಯಾರನ್ನೋ ಒಬ್ರನ್ನ ಹೈರ್ ಮಾಡಿ ಡ್ಯಾನ್ಸ್ ಮಾಡ್ತಿದ್ರು ಫಿಲ್ಮಲ್ಲಿ. ಆಮೇಲೆ ಒಂದು ಸ್ವಲ್ಪ ದಿನ ಟೂ ತೌಸಂಡ್ ನಂತರ ಹೊಸ ಟ್ರೆಂಡ್ ಸ್ಟಾರ್ಟ್ ಆಯಿತು, ಹೀರೋಯಿನ್ಗಳೇ ಅದೇನು ಅಶ್ಲೀಲ ನೃತ್ಯಗಳನ್ನ ಮಾಡೋದು ಬಂದೋಯ್ತು. ಈಗ ಇನ್ನೂ ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ, ಆ ಹೀರೋಯಿನ್ಗಿಂತನೂ ಮೋಸ್ಟ್ ಪಾಪ್ಯುಲರ್ ಹೀರೋಯಿನನ್ನು ಇನ್ನೂ ಹೆಚ್ಚು ಕೊಟ್ಟು ಹೈರ್ ಮಾಡ್ಕೊಬಂದು ಒಂದು ಅಶ್ಲೀಲ ನೃತ್ಯ ಪ್ರದರ್ಶನ ಮಾಡುವಂಥ ಪ್ರಯತ್ನಗಳು ಫಿಲ್ಮಲ್ಲಿ ಆಗ್ತಾ ಇದೆ. This is contamination. ಇಂಥದ್ದೆಲ್ಲ ನೋಡೋದ್ರಿಂದ, ಇಂಥದ್ದೆಲ್ಲ ಕೇಳೋದ್ರಿಂದ, ಇಂಥದ್ರಲ್ಲಿ ತೊಡಗೋದ್ರಿಂದ ಕಂಟ್ಯಾಮಿನೇಟ್ ಆಗ್ತಾ ಬರ್ತೀರಾ. ನೀವು ಗೊತ್ತಿಲ್ದಂಗೆ ಒಂದಷ್ಟು ಟ್ರಾನ್ಸ್ಪರೆನ್ಸಿ ಕಳ್ಕೊತೀರಾ. ಇನ್ನೂ ಹೆಚ್ಚಾಗ್ತಾ ಆಗ್ತಾ ಆಗ್ತಾ ನಿಮ್ಮ ಜಗತ್ತೇ ಬ್ಲೈಂಡ್ ಆಗ್ತಾ ಬರುತ್ತೆ, ನಿಮ್ಮ ಗುರಿಗಳು ಮರ್ತು ಹೋಗ್ತಾ ಹೋಗುತ್ತೆ. ಯಾಕೆ ಓದ್ತಾ ಇದ್ದೀನಿ ಗೊತ್ತಿರಲ್ಲ, ಯಾಕೆ ಕಾಲೇಜಿಗೆ ಬರ್ತೀನಿ ಗೊತ್ತಿಲ್ಲ. ಇವತ್ತು ನಮ್ಮ ಕರ್ನಾಟಕದ ಕಾಲೇಜ್ಗಳಲ್ಲಿ ನಾನೇನು ತರ್ಟೀನ್ ಟು ಟ್ವೆಂಟಿ ತ್ರೀ ಹೇಳ್ತೀನಿ, ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಮಕ್ಕಳಿದ್ದಾರೆ. ಅರವತ್ತು ಲಕ್ಷ ಮಕ್ಕಳು ಸರಿಯಾದ ಗುರಿಯಿಂದ ಸಕ್ಸಸ್ ಕಡೆ ಬಂದರೆ ಈ ಭಾರತಕ್ಕೆ ಏನು ಕಡಿಮೆ? ಬಟ್ ಅಲ್ಲಿರುವಂಥ ಸುಮಾರು ನೈಂಟಿ ಪರ್ಸೆಂಟ್ ಮಕ್ಕಳು ಕಂಟ್ಯಾಮಿನೇಟೆಡ್, ಹಾಳಾಗ್ತಾ ಇದ್ದಾರೆ, ಬ್ರಹ್ಮಚರ್ಯ ಪಾಲನೆ ಆಗ್ತಾ ಇಲ್ಲ. ಈ ಕಂಟ್ಯಾಮಿನೇಷನ್ ಅಷ್ಟು ಕೇಜಲ್ಲಾದಾಗ ನಿಮ್ಮ ಗುರಿಗಳು ಸತ್ತೋಗುತ್ತೆ, ನಿಮ್ಮಲ್ಲಿರೋ ಎನರ್ಜಿ ಸತ್ತೋಗುತ್ತೆ, ನೀವು ಕೊನೆಗೆ ಏನೂ ಇಲ್ಲದ ಡೆಡ್ ಬಾಡಿ ಥರ ಬದುಕ್ತಾ ಇರ್ತೀರ.